Hi, hello, ನಮಸ್ಕಾರ. Welcome to S S Kadakol channel. ನಾನು ನಿಮ್ಮ ಪ್ರೀತಿ ಅಮೃತ ಸುಬೇದಾರ್. ನಾವಿದ್ದಿರೋದು ಸುಕ್ಷೇತ್ರ ಯಂಕಂಚಿ, ನಮ್ಮ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಈ ಒಂದು ಮಹಾನ್ ಕ್ಷೇತ್ರಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ, ಏನಪ್ಪ ವಿಶೇಷತೆ ಅಂತಂದರೆ ನೂತನವಾದಂಥ ದೇವಸ್ಥಾನ ನಿರ್ಮಾಣವಾಗಿದ್ದು ಅದರ ಕೊನೆ ಹಂತ ಕೂಡ ತಲುಪಿತ್ತು. ಆವಾಗ ವಿಡಿಯೋ ಮಾಡಿ ಹಾಕಿದ್ದೆ. ಜೊತೆಗೆ ಇವಾಗ ಏನಪ್ಪ ಅಂದರೆ ಈ ಒಂದು ದೇವಸ್ಥಾನದ ಉದ್ಘಾಟನೆ ಅಥವಾ ಶಾಂತಿ ಅಂತ ಹೇಳ್ಬೋದು. ಮೇಲ್ಗಡೆ ತಾವು ನೋಡ್ಬೋದು, ಕಳಸಾರೋಹಣ ಕೂಡ ನೆರವೇರಿಸಿದ್ದಾರೆ. ಒಂದು ಸುಂದರವಾದಂಥ ಕಟ್ಟಡ ಅಂತಲೇ ಹೇಳ್ಬೋದು. ಹಾಗಾಗಿ ಬಂದಿದ್ದೆ ನಿಮಗೂ ಕೂಡ ಆ ಒಂದು ದೇವಸ್ಥಾನದ ದರ್ಶನವನ್ನು ಮಾಡಿಸುವ ಅಂಥೇಳಿ, ಯಾವ ರೀತಿ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂತಹ ವಿಡಿಯೋವನ್ನು ಇದರಲ್ಲಿ ತಿಳಿಪಡಿಸ್ತಾ ಹೋಗ್ತಿದ್ದೀನಿ. ಎಸ್, ಬನ್ನಿ ನೋಡ್ಬೋದು. ಇವಾಗ ನಾವು ಯಂಕಂಚಿ ಕ್ಷೇತ್ರಕ್ಕೆ ಬಂದು ತಲುಪಿದ ಮೇಲೆ ಮೊದಲನೇದಾಗಿ ದೇವಸ್ಥಾನದ ಎಂಟ್ರೆನ್ಸ್ ನೋಡಿ, ಸುಕ್ಷೇತ್ರ ಶ್ರೀ ಧವಲ ಮಲಿಕರ ದೇವಸ್ಥಾನ ಯಂಕಂಚಿ. ಸೊ ಇಲ್ಲಿಂದ ನಮ್ಮ ಯಾತ್ರೆ ಸ್ಟಾರ್ಟ್ ಆಗುತ್ತೆ. ದೇವಸ್ಥಾನದ ಮುಂದ್ಗಡೆಯಿಂದ ಹಾಗೆ ಮುಂದೆ ಬಂದರೆ ಒಂದು ವಿಶಾಲವಾದಂಥ ಒಂದು ವರಾಂಡವನ್ನು ತಾವು ನೋಡ್ಬೋದು. ಎಲ್ಲಂದರಲ್ಲಿ ಲೈಕ್ ಒಂಥರ ಈ ಉದ್ಘಾಟನೆ ಯಾವ ಥರ ಇತ್ತಪ್ಪ ಅಂತಂದರೆ ಜಾತ್ರೆ ಥರನೇ ಇತ್ತು. ಅದೇ ರೀತಿ ಕುದುರೆ ಅಲ್ಲಿ ಮುಂದ್ಗಡೆ ಇತ್ತು, ಧವಲ ಮಲಿಕರ ಕುದುರೆ. ಇವಾಗ ಅದನ್ನು ದೇವಸ್ಥಾನದ ಮುಂದ್ಗಡೆ ತಾವು ನೋಡ್ಬೋದು, ಇಲ್ಲಿ ತಂದು ಸ್ಥಳಾಂತರಗೊಳಿಸಿದ್ದಾರೆ. Because ಅಲ್ಲಿ ಸ್ಪೇಸ್ ಕಡಿಮೆ ಇರೋ ಸಲುವಾಗಿ ಈಗ ಮತ್ತೆ ದೇವಸ್ಥಾನ ಇನ್ನೂ ವೈಡಾಗಿ ನಿರ್ಮಾಣ ಮಾಡಬೇಕಲ್ಲ, ಹಾಗಾಗಿ ಅದನ್ನು ಹೊರಗಡೆ ತಂದು ಸ್ಥಳಾಂತರಗೊಳಿಸಿದ್ದಾರೆ. ಅದೇ ರೀತಿ ಮೊದಲನೇದಾಗಿ ಧವಲ ಮಲಿಕರು ಈ ಕ್ಷೇತ್ರಕ್ಕೆ ಬಂದಾಗ ಈ ಒಂದು ಲೇವಡಿಯ ಮರದ ಕೆಳಗೆ ಅವರ ನೆಲೆಯನ್ನು ಊರಿದ್ರು ಅಂತ ಹೇಳ್ಬೋದು. ಹೀಗೆ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ, ಅನೇಕ ಸಂತರು ಶರಣು ಈ ಥರ ಲೇವಡಿಯ ಮರದ ಕೆಳಗೆ ತಮ್ಮ ವಾಸಸ್ಥಾನವನ್ನು ಸಹಿತ ಮಾಡಿಕೊಂಡಿದ್ರು. ಅದೇ ರೀತಿ ನೋಡಿ, ಸಾವಿರಾರು ಭಕ್ತರು ಈ ಒಂದು ಕಳಸಾರೋಹಣ ಮತ್ತು ಈ ಒಂದು ದೇವಸ್ಥಾನದ ಶಾಂತಿಗೆ ಸಾಕ್ಷಿಯಾಗಿದ್ದರು. ಬೆಳಗಿನ ಜಾವ ಐದು ಗಂಟೆಗೆ ಕಳಸಾರೋಹಣ ನೆರವೇರಿತ್ತು. Because ನಾನು ಅಷ್ಟು ಬೇಗ ಬರೋಕ್ಕಾಗಲಿಲ್ಲ, ಹಾಗಾಗಿ ನಂತರ ಬಂದು ಅದನ್ನು ಕಂಪ್ಲೀಟಾಗಿ ಶೂಟ್ ಮಾಡಿ ಹಾಕ್ತಾಯಿದ್ದೀನಿ. ತಾವು ಕೂಡ ಅದನ್ನು ನೋಡ್ಬೋದು, ಹಾಗೆ ಅದರ ದರ್ಶನವನ್ನು ಪಡಿಬೋದು ಅಂತ ತಿಳಿಸ್ತಾ, ಅಷ್ಟೇ ಮೊದಲಿನ ದೇವಸ್ಥಾನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಇದೊಂದು ಬೃಹತ್ ಆಕಾರದ ದೇವಸ್ಥಾನ ಅಂತ ಹೇಳ್ಬೋದು ನಿರ್ಮಾಣಗೊಂಡಿರ್ತಕ್ಕಂಥ. ಬೇರೆ ಬೇರೆ ಆರ್ಕಿಟೆಕ್ಚರ್ಗಳನ್ನು ಕರೆಸಿ ಅದನ್ನು ಡಿಸೈನ್ ಮಾಡಿ ಆ ದೇವಸ್ಥಾನವನ್ನು ಸುಂದರವಾಗಿ ಕಾಣುವಂತೆ ನಿರ್ಮಾಣಗೊಳಿಸಿರ್ತಕ್ಕಂಥದ್ದು. ಬಟ್ ಏನೇ ಅಂದರೂ ಕೂಡ ಹಳೆ ದೇವಸ್ಥಾನ ಹಳೆ ದೇವಸ್ಥಾನನೇ, ಹೊಸದ ಹೊಸ ದೇವಸ್ಥಾನನೇ. ಬಟ್ ಅದು ಹಳೆ ಬೇರು, ಇದು ಹೊಸ ಚಿಗುರು ಅಷ್ಟೇ, ಹೌದಲ್ವಾ? ನೋಡಿ, ಅಲ್ಲಿ ಕಾಣ್ತದಲ್ಲ ಬಾವಿ, ಇಲ್ಲಿಂದ ಆ ಪೂಜೆಯನ್ನು ಮಾಡೋದಕ್ಕೆ ಒಯ್ಯುವಂಥ ನೀರು ಅಂತ ತಮಗೆಲ್ರಿಗೂ ಗೊತ್ತಿದೆ. ನೋಡಿ, ಆ ಕಡೆ ಪ್ರಸಾದ ನಡೆದಿರ್ತಕ್ಕಂಥದ್ದು. ಹೀಗೆ ಹಲವಾರು ಡೊಳ್ಳಿನ ಮೇಳಗಳು ಕೂಡ ಬಂದಿದ್ವು. ಜಬರ್ದಸ್ತಿ ಜುಗಲ್ಬಂದಿ ಕೂಡ ನಡೀತಾ ಇತ್ತು. ಅದನ್ನು ಕೂಡ ಮುಂದೆ ಹಾಕಿ ಅಂತ ನೋಡ್ಬೋದು.
ನೋಡಿ, ಇಲ್ಲಿ ಮುಂದ್ಗಡೆ ದೇವಸ್ಥಾನದ ಹೇಳಿದ್ನಲ್ವ, ಈ ಒಳಗಡೆ ಇರ್ತಕ್ಕಂಥ ಕುದುರೆಯನ್ನು ದೇವಸ್ಥಾನದ ಮುಂದ್ಗಡೆ ಅದನ್ನು ಸ್ಥಳಾಂತರಿಸಿ ಈ ಕಡೆ ಸಪ್ರೇಟಾಗಿ ಇಟ್ಟಿರ್ತಕ್ಕಂಥದ್ದು. ಸೊ ಕಾಯಿಯನ್ನು ಒಡೆಯುವಂಥ ಎಲ್ಲ ಭಕ್ತರುಗಳು ಈ ಒಂದು ಕಟ್ಟೆಯ ಸುತ್ತಮುತ್ತನೇ ಮೊದಲು ಕೂಡ ಅಲ್ಲೇ ಹೊಡಿತಾಯಿದ್ರು, ಇವಾಗಲೂ ಕೂಡ ಸೇಮ್ ಪ್ಲೇಸು, ಬಟ್ ಒಳಗಡೆಯಿಂದ ಹೊರಗಡೆ ತನಕ ಶಿಫ್ಟ್ ಮಾಡಿದ್ದಾರೆ ಅಷ್ಟೇ. ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಎಷ್ಟೊಂದು ಭಕ್ತಾದಿಗಳು ಬರ್ತಾ ಇದ್ದಾರಪ್ಪ ಅಂದರೆ, ಈ ಒಂದು ಕ್ಷೇತ್ರ ಹೇಗೆ ಅಂತಂದರೆ ಹಲವಾರು ಅನೇಕ ಪವಾಡಗಳಿಗೆ ಹೆಸರುಗಳನ್ನು ಹೊಂದಿರತಕ್ಕಂಥ ಮಹಾನ್ ಕ್ಷೇತ್ರ ಅಂತ ಹೇಳ್ಬೋದು. ಯಾಕಂತಂದರೆ ತಾವು ಕೇಳಿದ್ರು ಕೂಡ ಕುದಿಯುವ ಅನ್ನದಲ್ಲಿ ಮಗುವನ್ನು ಹಾಕಿ, ಆಮೇಲೆ ಹಲವಾರು ಒಂದೆರಡು ಪವಾಡಗಳು ಹೇಳ್ತಾ ಹೋದರೆ ಒಂದು ಲಿಸ್ಟೇ ದೊಡ್ಡದಿದೆ. ಹಾಗೆಯೇ ದೇವಸ್ಥಾನದ ಮುಂದ್ಗಡೆ ಒಂದು ತೊಟ್ಲು, ಅಂದರೆ ಈ ಬಂಜೆತನವನ್ನು ನಿವಾರಿಸುವಂಥ ಮಹಾನ್ ಪುರುಷ, ಮಕ್ಕಳಾಗದಿದ್ದವರು ಮಕ್ಕಳನ್ನು ಬೇಡ್ಕೊಳ್ತಾರೆ. ಹೀಗೆ ಒಂದೇ ಎರಡೇ ತಮ್ಗೆ ತಮ್ಮ ಒಂದು ವಿಷಯ ಅಂದರೆ ಆ ಕಷ್ಟ ಕಾರ್ಪಣ್ಯವನ್ನು ಬೇಡಿಕೊಳ್ಳುವಂಥದ್ದು. ಸೊ ಹೌದಲ್ವಾ, ನಾವು ಸಹಜವಾಗಿ ದೇವರ ಮೊರೆನೇ ಹೋಗ್ತೀವಿ. ಅವನೇ ತಾನೇ ಸರ್ವವ್ಯಾಪಿ, ಅಲ್ಲನೂ ಅವನೇ, ಯೇಸುನೂ ಅವನೇ, ರಾಮನೂ ಅವನೇ. ಹಾಗಾಗಿ ಎಲ್ಲರೂ ಒಂದೇನೆ, ಬಟ್ ನಾಮಗಳು ಹಲವು ಅಂತ ನಾವು ಅಷ್ಟೇ ಗೊತ್ತು. ಜೊತೆಗೆ ದೇವಸ್ಥಾನದ ಮುಂದ್ಗಡೆ ಆ ಒಂದು ಕಿಸ್ತಿ ಅಂತ ತುಂಬ್ತೀವಿ, ಬಟ್ ನನಗೂ ಸರಿಯಾಗಿ ಗೊತ್ತಿಲ್ಲ ಈ ಒಂದು ಕಟ್ಟೆಯಲ್ಲಿ ಅದು ಕಿಸ್ತಿ ತುಂಬುವುದಂತೆ. ಜೊತೆಗೆ ಇಲ್ಲಿ ನೋಡಿ, ಎಸ್ಪೆಷಲಿ ಧವಲಮರಿಕರಿಗೆ, ಯಮನೂರು, ಹೀಗೆ ಎಲ್ಲ ದೇವರುಗಳಿಗೆ ಈ ಮಾದಲಿ ಅನ್ನವನ್ನು ನಾವು ಪ್ರಸಾದದ ರೂಪದಲ್ಲಿ ನೀಡುವಂಥದ್ದು. ಹೀಗೆ ತಂದಂಥ ಈ ಒಂದು ಪ್ರಸಾದವನ್ನು ದೇವರಿಗೆ ಅರ್ಪಣೆ ಮಾಡಿ ಪೂಜೆ ಸಲ್ಲಿಸಿದ ನಂತರ ಎಲ್ಲ ಆಗಮಿಸುವ ಭಕ್ತಾದಿಗಳಿಗೆ ಸೊ ನೀಡುವಂಥದ್ದು. ಎಸ್ಪೆಷಲಿ ಹೇಳಿದಲ್ವ, ಮಾದಲಿ ಮತ್ತು ಅನ್ನವನ್ನು ತಾವು ಕೂಡ ಆ ಒಂದು ರುಚಿಯನ್ನು ಸವಿದಿರ್ತೀರ ಅಂತ ಅನ್ಕೋತೀನಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಎಲ್ಲ ಭಕ್ತರುಗಳು ಸರದಿ ಸಾಲಲ್ಲಿ ನಿಂತು ದೇವಸ್ಥಾನದ ಒಳಗಡೆ ಬರ್ತಾ ಇದ್ದಾರೆ. ಹಾಗೆಯೇ ಇದು ಪಲ್ಲಕ್ಕಿ, ಮುಜಾವರರ ಮನೆಯಿಂದ ಬರುವಂಥ ಪಲ್ಲಕ್ಕಿ ಬಂದ ನಂತರ ದೇವರು ಗೊತ್ತಿದೆ ಕಳಸಾರೋಹಣ ಕೂಡ ಜರುಗ್ತು. ಈ ಕಳಸಾರೋಹಣವನ್ನು ಮಾಡಿರ್ತಕ್ಕಂಥ ಬೇರೆ ಯಾರು ಅಲ್ಲ, ಶ್ರೀ ಡಿ ವೈ ಉಪ್ಪಾರವರು, ಪ್ರಥಮ ದರ್ಜೆ ಸಹಾಯ ಅಂದರೆ ಗುತ್ತಿಗೆದಾರರು, ಓಕೆನಾ. ಎಸ್ಪೆಷಲಿ ಎಂಟೈರ್ ಆ ಒಂದು ಮಂದಿರವನ್ನು ನಿರ್ಮಾಣ ಮಾಡಿ ಕೊಟ್ಟಂಥವರೇ ಆ ಒಂದು ಮಹಾನ್ ದಾನಿಗಳಂತ ಹೇಳ್ಬೋದು. ಯಾಕಂತಂದರೆ ಅಷ್ಟೊಂದು ಎಂಟೈರಾಗಿ ಆ ಒಂದು ದೇವಸ್ಥಾನ ನಿರ್ಮಾಣ ಮಾಡಿಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಒಂದು ತಂದೆಯ, ಆ ಒಂದು ದಾವಲ್ ಮಲಿಕರ ಕೃಪೆ ಅಷ್ಟೊಂದು ಬೇಕಾಗ್ತದೆ, ಹೌದಲ್ವಾ. ನಾವೊಂದು ಚಿಕ್ಕದಾಗಿ ಮನೆ ಕಟ್ಕೋಬೇಕಾದ್ರೆ ಎಷ್ಟೋ ಕಷ್ಟ ಆಗ್ತದೆ. ಅಂಥದ್ರಲ್ಲಿ ಅಂಥ ಒಂದು ಬೃಹತ್ ಆಕಾರದ ಒಂದು ದೇವಸ್ಥಾನ ನಿರ್ಮಾಣ ಮಾಡಿಕೊಳ್ಳೋದಿದೆಯಲ್ಲ, ಅವರಿಗವರೇ ಸರಿಸಾಟಿ ಅಂತ ಹೇಳ್ಬೋದು. ನೋಡಿ, ಎಲ್ಲರೂ ಸಹಿತ ದೇವರ ದರ್ಶನಕ್ಕಾಗಿ ಸಾಲಲ್ಲಿ ನಿಂತು ದೇವರ ದರ್ಶನ ಪಡಿತಾ ಇದ್ದಾರೆ. ಬನ್ನಿ ಇವಾಗ ಒಳಗಡೆ ಶ್ರೀ ಗುರು ಧವಲ ಮಾಲಿಕರ ದರ್ಶನವನ್ನು ಮಾಡುವ ಜೊತೆಗೆ ತಮಗೆಲ್ರಿಗೂ ಆ ತಂದೆ ಒಳ್ಳೆಯದನ್ನು ಮಾಡಲಿ, ತಾವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಸರಾಗವಾಗಿ ನೆರವೇರಲಿ ಅಂತ ನಾನು ಕೂಡ ತಮ್ಮ ಪರವಾಗಿ ಕೇಳ್ಕೊಳ್ತೀನಿ.
ನೋಡಿ, ಆ ತಂದೆಯ ದರ್ಶನವನ್ನು ಮಾಡಿ ಒಂದು ಪ್ರದಕ್ಷಿಣೆಯನ್ನು ಕೂಡ ಹೋಗೋ ಬನ್ನಿ. ತಮಗೆಲ್ಲರಿಗೂ ಗೊತ್ತಿದೆ ಈ ಒಂದು ಪ್ರದಕ್ಷಿಣೆಯ ಮಹತ್ವ ಎಂಥದ್ದು ಅಂಥೇಳಿ. ಒಂದು ನಮ್ಮ ಬಾಡಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಸೊ ಧನಾತ್ಮಕ ಗುಣಗಳನ್ನು ಬರುವಂಥ ಒಂದು ಎನರ್ಜಿ ಶಕ್ತಿ ಅಂತ ಹೇಳ್ಬೋದು. ಹಾಗೆಯೇ ದೇವಸ್ಥಾನದ ಹಿಂದೆ ನೋಡ್ಬೋದು, ಎಲ್ಲ ಭಕ್ತಾದಿಗಳು ತಮ್ಮ ಒಂದು ಒಂದು ನಾಣ್ಯವನ್ನು ತೆಗೆದುಕೊಂಡು ತಮ್ಮ ಹರಕೆಯನ್ನು ಮನಸ್ಸಲ್ಲಿ ಅಂದ್ಕೊಂಡು ಆ ಒಂದು ಗೋಡೆಗೆ ಅಂಟಿಸುವಂಥದ್ದು ಮಾಡ್ತಾ ಇದ್ದಾರೆ. ಅದೇ ರೀತಿ ಹೀಗೆ ಕೆಳಗಡೆ ಈ ಕಡೆ ಬಂದರೆ ತಾವು ನೋಡ್ಬೋದು, ಇಲ್ಲಿ ಎಲ್ಲ ಆಗಮಿಸಿದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಿದರು. ಎಸ್ಪೆಷಲಿ ಏನಂತಂದರೆ ಹುಗ್ಗಿ ಇತ್ತು, ಅನ್ನ ಸಾಂಬಾರಿತ್ತು. ಹೀಗೆ ಬಂದ ಎಲ್ಲ ಭಕ್ತಾದಿಗಳು ಸಂತೋಷದಿಂದ ಆ ತಂದೆಯ ಧವಲ ಮಲಿಕರ ಪ್ರಸಾದವನ್ನು ಸವಿತಾ ಇದ್ದರು. ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ನಮ್ಮ ವಿವಿಧ ಹಲವಾರು ಅಂದರೆ ಮಹಾರಾಷ್ಟ್ರ ಆಗಿರ್ಬೋದು, ಲೈಕ್ ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ, ಹೀಗೆ ಹಲವಾರು ರಾಜ್ಯಗಳಿಂದ ಬರುವಂಥ ಸಾವಿರಾರು ಲಕ್ಷಾಂತರ ಭಕ್ತರು. ಈ ಉದ್ಘಾಟನೆ ಯಾವ ಥರ ಇತ್ತಂತಂದರೆ ಹೇಳಿರೋ ಹಾಗೆ ಜಾತ್ರೆಗೂ ಮೀರಿಸುವಂಥದ್ದು ಆ ಥರ ಇತ್ತು. ಸೊ ಅಷ್ಟೊಂದು ಇನ್ನು ಜಾತ್ರೆ ಕೂಡ ಬಹಳ ದಿನ ಉಳಿದಿಲ್ಲ, ಇನ್ನು ಕೆಲವೇ ದಿನಗಳು ಉಳಿದಿರ್ತಕ್ಕಂಥದ್ದು. ಅದನ್ನು ಕೂಡ ತಮಗೆ ಮುಂಬರುವ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಉದ್ಘಾಟನೆ ಎಷ್ಟೊಂದು ಗ್ರ್ಯಾಂಡಾಗಿ ಮಾಡಿದ್ದಾರೆ, ಬಟ್ ಈ ಬಾರಿ ಜಾತ್ರೆ ಯಾವ ಥರ ಆಗುತ್ತೆ ಎತ್ತ ಅನ್ನೋದು ಕೂಡ ಒಂದು ಕ್ಯೂರಿಯಾಸಿಟಿ ಇರ್ತಕ್ಕಂಥದ್ದು. ನೋಡಿ, ಎಲ್ ಅಷ್ಟೊಂದು ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಆ ಪ್ರಸಾದವನ್ನು ಪ್ರದಾನ ಮಾಡೋದಾಗಿರ್ಬೋದು, ಆಮೇಲೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಎಸ್ಪೆಷಲಿ ಈ ಡೊಳ್ಳಿನ ಮೇಳಗಳ ಜುಗಲ್ ಬಂದಿದೆಯಲ್ಲ, ಅತ್ಯಂತ ಅದ್ಭುತವಾಗಿತ್ತು. ಅದನ್ನು ಕೂಡ ನಾನು ನೋಡಿದೆ, ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಜಬರ್ದಸ್ತ್ ಅಂತ ಹೇಳ್ಬೋದು, ಹೌದಲ್ವಾ? ನಮ್ಮ ಭಾಷೆಯಲ್ಲಿ ಜಬರ್ದಸ್ತ್ ಆಗಿತ್ತು, ಅಷ್ಟೊಂದು ವಿಜೃಂಭಣೆಯಿಂದ ಹಮ್ಮಿಕೊಳ್ತಾರೆ. ಅದೇ ರೀತಿ ಬನ್ನಿ ಇವಾಗ ಮೇಲ್ಗಡೆಯಿಂದ ಒಂದು ನೋಟ ನೋಡುವ, ದೇವಸ್ಥಾನದ ಯಾವ ಥರ ಕಾಣುತ್ತೆ ಅಂತ ಅಂತೇಳಿ. ಅಂದರೆ ಹಿಂದ್ಗಡೆ ಸೈಡಿಂದದು ನೋಡಿ, ಒಂದು ಡೋಮ್ ಶೇಪ್ ಇದೆ, ಸುತ್ತಲೂ ಕಳಸಗಳನ್ನು ಕೂಡಿಸಿದ್ದಾರೆ. ಲೈಕ್ ಯಾವ ಥರಪ್ಪ ಅಂತಂದರೆ, ಈಗ ಅಲ್ಲಿ ನಾವು ಹುಲಜಂತಿ ಹೋಗಿದ್ವಿ ಮಾಳಿಂಗರಾಯಗ, ಸೊ ಆ ಥರ ಒಂದು ಆರ್ಕಿಟೆಕ್ಚರ್ ಮೇಲ್ಗಡೆ ಇರತಕ್ಕಂಥದ್ದು. ಸೊ ಅಲ್ಲೂ ಹಾಗೇ ಇದೆ, ಹೌದಲ್ವಾ? ಸುತ್ತಲೂ ಕಳಸಗಳು ಇರತಕ್ಕಂಥದ್ದು, ಡೋಮ್ ಮೇಲೆ ಕೂಡ ಒಂದು ಕಳಸ ಇರತಕ್ಕಂಥದ್ದು. ಲೈಕ್ ಎಲ್ಲ ಒಂದೇ ಅಲ್ವಾ, ಮತ್ತು ಒಂಥರ ಡಿಫ್ರೆಂಟ್ ಆಗಿದೆ ಈ ಒಂದು ದೇವಸ್ಥಾನದ ಆರ್ಕಿಟೆಕ್ಚರು. ಸುಂದರವಾಗಿ ಅಲಂಕಾರ ಕೂಡ ಮಾಡಿದರು. ಅಷ್ಟೇ ಇಲ್ಲ, ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ವಿಶಾಲವಾದಂಥ ಕಟ್ಟಡಗಳು ನಿರ್ಮಾಣಗೊಳ್ತವಂತ ಕೇಳ್ಪಟ್ಟಿದ್ದೇನೆ ಕೂಡ. ನೋಡುವ ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಯಾವ ಥರ ಈ ಒಂದು ಯಂಕಂಚಿ ಕ್ಷೇತ್ರ ಡೆವಲಪ್ ಆಗುತ್ತೆ ಅನ್ನೋದನ್ನು ತುಂಬ ಕ್ಯೂರಿಯಾಸಿಟಿ ಕೂಡ ಇರ್ತಕ್ಕಂಥದ್ದು. ಬನ್ನಿ ಇಲ್ಲಿ ಡೊಳ್ಳಿನ ಮೇಳ ಹೇಳಿದಲ್ವ, ಒಂದು ಜುಗಲ್ಬಂದಿ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಮೇಳವನ್ನು ಗಾಯನವನ್ನು ನೋಡೋದಕ್ಕೆ ಅನೇಕ ಬಂದಂಥ ಭಕ್ತಾದಿಗಳು ಕೂಡ ಕುಂತು ಅತ್ಯಂತ ಉತ್ಸುಕತೆಯಿಂದ, ಕ್ಯೂರಿಯಾಸಿಟಿಯಿಂದ ಅವರ ಪದಗಳನ್ನು ಕೇಳ್ತಾ ಇದ್ದರು. ನನಗೂ ಕೂಡ ಅಷ್ಟೇ ಕ್ಯೂರಿಯಾಸಿಟಿ ಆ ಒಂದು ಪದಗಳನ್ನು ಕೇಳೋದಕ್ಕೆ. ಯಾಕಂತಂದರೆ ಆ ಜೀವನದ ಅರ್ಥ ಸಾರವನ್ನು, ಬದುಕಿನ ನೆಲೆಯನ್ನು ಯಾವ ಥರ ಬದುಕು ಮಾಡಬೇಕು, ಕಷ್ಟಗಳು ಬಂದರೆ ಯಾವ ಥರ ಅದನ್ನು ಫೇಸ್ ಮಾಡಬೇಕು, ಜೀವನದಲ್ಲಿ ಎಷ್ಟೊಂದು ಉತ್ಸುಕತೆಯಿಂದ ಇರಬೇಕು, ಪ್ರತಿಯೊಂದನ್ನು ಸಹಿತ ಆ ಒಂದು ಪದದಲ್ಲಿ ಒಳಗೊಂಡಿರ್ತಕ್ಕಂಥ ಒಂದು ಅರ್ಥಗರ್ಭಿತವಾದಂಥ ಪದಗಳಿರ್ತವೆ, ಒಂದು ಜೀವನೋತ್ಸಾಹವನ್ನು ತುಂಬುವಂಥ ಪದಗಳಂತಲೇ ಹೇಳ್ಬೋದು. ಅದೇ ರೀತಿ ತಾವು ನೋಡ್ಬೋದು, ಹೇಳಿನಲ್ವ, ಬರುವಂಥ ಸಾವಿರಾರು ಭಕ್ತರು ಈ ದೀಡ ನಮಸ್ಕಾರ ಹಾಕಿ ಸೇವೆಯನ್ನು ಸಲ್ಲಿಸ್ತಾರೆ. ಹೀಗೆ ಎಲ್ಲವನ್ನ ತಾವು ಯಾವ ಥರ ಹರಕೆಯನ್ನು ಬೇಡಿಕೊಂಡಿರ್ತಾರೋ ಅದರ ಮೇಲೆ ಅವರವರ ಒಂದು ಭಕ್ತಿಗೆ ಬಿಟ್ಟಿರ್ತಕ್ಕಂಥದ್ದು, ಹೌದಲ್ವ? ಸಿಡಿಗಾನ ಹೊಡೆದಾಗಿರ್ಬೋದು, ದೀಡ ನಮಸ್ಕಾರ ಆಗಿರೋ ಆಗಿರ್ಬೋದು, ಹೀಗೆ ಹತ್ತು ಹಲವು ಬಗೆಯ ರೀತಿಯಲ್ಲಿ ಆ ತಂದೆಗೆ, ಅಂದರೆ ಧವಲಮಲ್ಲಿಕ ತಂದೆಗೆ ಆ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥ ಲಕ್ಷಾಂತರ ಭಕ್ತರು. ಒಟ್ಟಾರೆ ಹೇಳ್ಬೇಕಂತಂದರೆ ಈ ಬಾರಿಯ ಒಂದು ದೇವಸ್ಥಾನದ ವಿನೂತನವಾದ ದೇವಸ್ಥಾನದ ಒಂದು ಉದ್ಘಾಟನೆ ಶಾಂತಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಹಾಗೆಯೇ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಎಲ್ಲವೂ ಸಹಿತ ಅಚ್ಚುಕಟ್ಟಾಗಿ ನೀಟಾಗಿ ಅದನ್ನು ಆರ್ಗನೈಸ್ ಕೂಡ ಮಾಡಿದರು. ಬರುವಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಗಳನ್ನು ಆಗದಿರೋ ರೀತಿಯಾಗಿರ್ಬೋದು, ಅವರ ಊಟೋಪಚಾರ ಆಗಿರ್ಬೋದು, ನೀರಿನ ಸೌಲಭ್ಯ ಆಗಿರ್ಬೋದು, ಹೀಗೆ ಹತ್ತು ಹಲವು ಒಂದು ವ್ಯವಸ್ಥಿತವಾದಂಥ ವ್ಯವಸ್ಥೆಯನ್ನು ಕೂಡ ಕೈಗೊಂಡಿದ್ರು ಅಂತ ಹೇಳ್ಬೋದು, ಹೌದಲ್ವಾ? ಮೇನ್ ಒಂದು ದೇವಸ್ಥಾನ ನಿರ್ಮಾಣವಾಗಿ ಅದನ್ನು ಡೆವಲಪ್ ಮಾಡ್ಬೇಕಂತಂದರೆ ಮೇನ್ ಬೇಸಿಕ್ ಏನಿದಾವೆ ಹೇಳಿ? ಪ್ರಸಾದ, ಉಳಿದುಕೊಳ್ಳೋಕ್ಕೆ ಅವರಿಗೆ ಒಂದು ನೆಲೆ, ನೀರಿನ ವ್ಯವಸ್ಥೆ, ಹೀಗೆ ಒಂದು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದರೆ ಆಟೋಮೆಟಿಕ್ಕಾಗಿ ಆ ಒಂದು ದೇವಸ್ಥಾನ ಡೆವಲಪ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ, ಹೌದಲ್ವಾ? ಆ ಥರ ಇರ್ತಕ್ಕಂಥದ್ದು. ಎನಿವೆ, ಸದ್ಯದ ಸುದ್ದಿ ಇದಾಗಿತ್ತು. ಮತ್ತೆ ಇದೇ ರೀತಿ ಹತ್ತು ಹಲವು ವಿಷಯಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಹೀಗೆ ತಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ನಿಮ್ಮ ಪುಟ್ಟದಾದಂಥ ಕಂದ A C S Kadakol channel ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗುವ ನೆಕ್ಸ್ಟ್ ಅಪ್ಡೇಟಲ್ಲಿ. Until then, bye bye, take care, thank you so much. ಹೀಗೆ ತಮಗೂ ಕೂಡ ಆ ಗುರು ಧವಲಮಲ್ಲಿಕ ಒಳ್ಳೆಯದನ್ನು ಮಾಡಲಿ. ತಾವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೈಂಕರ್ಯಗಳು ಶುಭವಾಗಲಿ, ಸರಾಗವಾಗಲಿ, ಸಾಗಲಿ, ಒಳ್ಳೆಯ ಆರೋಗ್ಯ ಭವಿಷ್ಯವನ್ನು ನೀಡಲಿ ಅಂತ ತಮ್ಮೆಲ್ಲರ ಪರವಾಗಿ ನಾನು ಆ ದೇವರ ಹತ್ತಿರ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಮತ್ತೆ ಸಿಗುವ ನೆಕ್ಸ್ಟ್ ಅಪ್ಡೇಟಲ್ಲಿ. Until then, bye bye, take care, thank you so much.